ಹೆಲೋ ಫ್ರೆಂಡ್ಸ್, ನಾವು ಇವತ್ತಿನ ತರಗತಿಯಲ್ಲಿ ಪತ್ರಲೇಖನವನ್ನು ನೋಡೋಣ. ಹಿಂದಿನ ತರಗತಿಯಲ್ಲಿ ಕೂಡ ನಾವು ಪತ್ರಲೇಖನವನ್ನು ನೋಡಿದ್ದೀವಿ, ಅಲ್ಲಿ ವೈಯಕ್ತಿಕ ಪತ್ರವನ್ನು ನೋಡಿದ್ದೀವಿ. ಸೊ ಇವತ್ತು ನಾವು ಏನು ಮಾಡೋಣ, ವ್ಯವಹಾರ ಪತ್ರವನ್ನು ನೋಡೋಣ. ಎಕ್ಸಾಮಲ್ಲಿ ಯಾವುದನ್ನು ಕೂಡ ಅವ ಕೇಳ್ಬೋದು. ಸೊ ಹಾಗಾಗಿ ನಾವು ನಿನ್ನೆ ತರಗತಿಯಲ್ಲಿ ವೈಯಕ್ತಿಕ ಪತ್ರವನ್ನು ನೋಡಿದ್ದೀವಿ, ಇವತ್ತಿನ ತರಗತಿಯಲ್ಲಿ ವ್ಯವಹಾರ ಪತ್ರವನ್ನು ನೋಡೋಣ. ಪ್ರಶ್ನೆ ಏನಿದೆಯಪ್ಪ ಅಂತಂತಂದರೆ, ಕುವೆಂಪು ಅವರ ಜೀವನ ಚರಿತ್ರೆ ಪುಸ್ತಕವನ್ನು ಕಳುಹಿಸಲು ಕೋರಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಕಾಗದ ಬರೆಯಿರಿ ಅಂಥೇಳಿ ಪ್ರಶ್ನೆ ಇದೆ. ಓಕೆನಾ? ವ್ಯವಹಾರ ಪತ್ರ ಅಂತಂತಂದರೆ ನಾವು ಅವ್ರ ಜೊತೆ ವ್ಯವಹಾರವನ್ನು ಮಾಡ್ತಾ ಇರ್ತೀವಿ. ಓಕೆನಾ? ಕೊಂಡುಕೊಳ್ಳೋದು, ಮಾರಾಟ ಮಾಡೋದು, ಈ ರೀತಿ ವ್ಯವಹಾರವನ್ನು ಮಾಡ್ತಾ ಇರ್ತೀವಿ. ಸೊ ಅಂತಹ ಪತ್ರಗಳಿಗೆ ವ್ಯವಹಾರ ಪತ್ರ ಅಂತ ನಾವು ಹೇಳ್ತೀವಿ. ವೈಯಕ್ತಿಕ ಪತ್ರ ಅಂತಂದರೆ ಫ್ಯಾಮಿಲಿಗಳಿಗೆ ಬರಿತಕ್ಕಂಥದ್ದು, ಸಂಬಂಧಿಕರಿಗೆ ಬರ್ತಕ್ಕಂಥದ್ದು. ಇವಾಗ ವ್ಯವಹಾರ ಪತ್ರದ್ದು ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಓಕೆನಾ? ಮೊದಲನೇದಾಗಿ ರೈಟ್ ಸೈಡಲ್ಲಿ ದಿನಾಂಕವನ್ನು ಹಾಕಬೇಕು, ಎರಡು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಓಕೆನಾ? ನೆಕ್ಸ್ಟ್ ಲೆಫ್ಟ್ ಸೈಡಲ್ಲಿ ಏನು ಬರಿಬೇಕಪ್ಪ ಅಂತಂತಂದರೆ, ಇವಾಗ ನಾವು ಯಾರಿಗೆ ಬರಿತಾ ಇದ್ದೀವಿ ಅನ್ನೋ ಅಡ್ರೆಸ್ಸನ್ನು ಬರಿಬೇಕು. ಡೈರೆಕ್ಟ್ ಇವರಿಂದ ಗೆ ಈ ರೀತಿ ಏನು ಹಾಕೋದಿಲ್ಲ, ಯಾಕಂತಂದರೆ ನಾವು ಅವರಿಗೆ ಬರಿತಾ ಇರ್ತೀವಲ್ಲ. ಸೊ ಇಲ್ಲಿ ಯಾವುದೇ ರೀತಿ ಮೆನ್ಷನ್ ಮಾಡೋ ಅಗತ್ಯ ಇಲ್ಲ. ಅಧ್ಯಕ್ಷರು, ಇಲ್ಲಿ ಅರ್ಧ ವಿರಾಮವನ್ನು ಕೊಡಬೇಕು. ಕನ್ನಡ ಸಾಹಿತ್ಯ ಪರಿಷತ್ತು ಅರ್ಧ ವಿರಾಮವನ್ನು ಕೊಟ್ಟಿವಿ. ಚಾಮರಾಜಪೇಟೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂದು ಎಂಟು. ಓಕೆನಾ? ಯಾವುದೇ ಪಿನ್ ಕೋಡ್ ಹಾಕಿ, ಪಿನ್ ಕೋಡ್ ಇದೇ ಇರಬೇಕು ಅಥವಾ ತಪ್ಪಾಗುತ್ತೇನೋ ಸರಿಯಾಗುತ್ತೇನೋ ಏನೂ ಇಲ್ಲ, ಒಟ್ಟೆ ಆರು ಅಂಕೆದು ಒಂದು ಪಿನ್ ಕೋಡ್ ಇರಬೇಕು. ನಾವು ಇದು ಎಲ್ಲಿಂದ ಹಾಕಿವಪ್ಪ ಅಂತಂದರೆ ನೋಡಿ, ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಅವರೇ ಮೇಲ್ ಕೊಟ್ಟಿದ್ದಾರೆ, ಅದನ್ನೇ ಇಲ್ಲಿ ನಾವು ಮೆನ್ಷನ್ ಮಾಡಿದ್ದೀವಿ. ಸೊ ನಾವು ಕನ್ನಡ ಸಾಹಿತ್ಯದಲ್ಲಿ ಯಾರಿರುತ್ತೆ ಮೇನ್, ನಾವು ಯಾರಿಗೆ ಬರಿಬೇಕಪ್ಪ ಅಂತಂದರೆ ಅಧ್ಯಕ್ಷರಿಗೆ ಬರಿಬೇಕು. ಇದನ್ನು ತಿಳ್ಕೊಂಡು ನೀವು ಅಧ್ಯಕ್ಷರು ಅಂತ ಹೆಡಿಂಗ್ ಹಾಕಿರಬೇಕು. ಇದು ಕೆಳಗಿಂದ ಅಡ್ರೆಸ್ಸು ಯಾವ್ದು ಹಾಕಿದ್ರೂ ನಡೆಯುತ್ತೆ, ಚಾಮರಾಜಪೇಟೆ ಬೆಂಗಳೂರು ಅಂತ ಹಾಕಿದ್ದೀನಿ. ಓಕೆನಾ? ಈ ರೀತಿ ನೀವು ಯಾವ್ದು ಬೇಕಾದರೂ ಹಾಕ್ಬೋದು. ನೆಕ್ಸ್ಟ್ ಏನು ಬರಬೇಕಪ್ಪ ಅಂತಂತಂದರೆ ಮಾನ್ಯರೇ, ಮಾನ್ಯರೇ ಅಂತ ಬರೆದು ಒಂದು ಅರ್ಧ ವಿರಾಮವನ್ನು ಹಾಕಬೇಕು. ಹಾಕಿದ ನಂತರ ವಿಷಯ ಅಂತ ಬರಿಬೇಕು. ತುಂಬಾ ಇಂಪಾರ್ಟೆಂಟು. ನಾನು ಇಲ್ಲಿ ಯಾವ್ದ್ಯಾವ್ದು ಹೇಳ್ತಾ ಇದ್ದೀನಲ್ಲ ಅವು ಪ್ರತಿಯೊಂದಕ್ಕೂ ಒಂದೊಂದು ಮಾರ್ಕ್ಸ್ ಇರುತ್ತೆ. ಈ ಮಾನ್ಯರೇ ಅಂತ ಹಾಕೋದು ಕೂಡ ಅಷ್ಟೇ ಇಂಪಾರ್ಟೆಂಟು, ವಿಷಯ ಅಂತ ಮೆನ್ಷನ್ ಮಾಡೋದು ಇಂಪಾರ್ಟೆಂಟ್. ಯಾಕಂದರೆ ಯಾವುದು ವಿಷಯ ಅಂತೇಳಿ ಈ ಇದನ್ನು ನೋಡಿದಾಗನೇ ಲೆಟ್ರ್ ಎದ್ರ ಬಗ್ಗೆ ಇದೆ ಅಂತ ತಿಳಿಬೇಕು ಅವರಿಗೆ. ಸೊ ಹಾಗಾಗಿ ವಿಷಯ ಬರೆಯೋದು ತುಂಬಾ ಇಂಪಾರ್ಟೆಂಟು. ವಿಷಯ ಕುವೆಂಪು ಅವರ ಜೀವನ ಚರಿತ್ರೆ ಕೃತಿ ಕೊಂಡುಕೊಳ್ಳುವ ಬಗ್ಗೆ ಅಂಥೇಳಿ ನಾವು ವಿಷಯವನ್ನು ಮೆನ್ಷನ್ ಮಾಡಿದ್ವಿ. ಇದು ವಿಷಯವು ಅವರು ಮೇಲೆ ಪ್ರಶ್ನೆಯಲ್ಲಿನೇ ಕೊಟ್ಟಿದ್ದಾರೆ. ಏನು, ಕುವೆಂಪು ಅವರ ಜೀವನ ಚರಿತ್ರೆ ಪುಸ್ತಕವನ್ನು ಕಳುಹಿಸೋ ಕೋರಿ ನಮಗೆ ಅವ್ರು ಕಳಿಸ್ಬೇಕು. ಸೊ ಹಾಗಾಗಿ ಅವ್ರು ಕಳಿಸ್ಬೇಕಂತಂದರೆ ನಾವಿಲ್ಲೇನು ಮಾಡ್ತಾ ಇದ್ದೀವಿ, ಕೊಂಡುಕೊಳ್ತಾ ಇದ್ದೀವಿ ಅವ್ರ ಹತ್ತದ್ದು. ಸೊ ಹಾಗಾಗಿ ಕುವೆಂಪು ಅವರ ಜೀವನ ಚರಿತ್ರೆ ಕೃತಿ ಕೊಂಡುಕೊಳ್ಳುವ ಬಗ್ಗೆ ಅಂತೇಳಿ ವಿಷಯವನ್ನು ಬರ್ದೀವಿ. ಓಕೆನಾ? ವಿಷಯ ಆದ ನಂತರ ಮೇನ್ ಇವಾಗ ಪ್ಯಾಟರ್ನ್ಗೆ ಬರಬೇಕು. ಮೇನ್ ಇದರಲ್ಲಿ ಏನು ಬರಿಬೇಕಪ್ಪ ಅಂತಂತಂದರೆ ನಾವು ಇವಾಗ ಆ ಪುಸ್ತಕವನ್ನು ಕೊಂಡ್ಬೇಕಾಗಿದೆ. ಎಷ್ಟು ಬೇಕು, ಏನು ಬೇಕು ಎಲ್ಲವನ್ನು ಇದರಲ್ಲಿ ಮೆನ್ಷನ್ ಮಾಡಬೇಕು. ನೋಡಿ, ತಮ್ಮ ಸಂಸ್ಥೆಯು ಕುವೆಂಪು ಅವರ ಜೀವನ ಚರಿತ್ರೆ ವಿಶ್ವಕವಿ ಕುವೆಂಪು ಕೃತಿಯನ್ನು ಪ್ರಕಟಿಸಿರುವುದು ಸಂತಸದ ಸಂಗತಿ. ಸೊ ಪುಸ್ತಕದ ಹೆಸರು ಯಾವುದಿದೆ? ವಿಶ್ವಕವಿ ಕುವೆಂಪು ಅಂತ ಇದೆ. ನಿಮಗೆ ಆ ಹೆಸರು ಒಂದು ವೇಳೆ ಇದರಲ್ಲಿ ಇದ್ದಿದ್ದಿಲ್ಲ ಅಂತ ಅಂತಂದರೂ ಕೂಡ ನೀವು ಅದು ಮೆನ್ಷನ್ ಮಾಡುವ ಅವಕ ಅವಶ್ಯಕತೆ ಇಲ್ಲ. ನಿಮಗೆ ಗೊತ್ತಿಲ್ಲ ಅಂತಂದರೆ ಬರೀ ಕುವೆಂಪು ಅವರ ಕೃತಿ ಅಂತ ಇಷ್ಟು ಮೆನ್ಷನ್ ಮಾಡಿದ್ರೂ ಕೂಡ ನಡೆಯುತ್ತೆ. ನಾವು ಇಲ್ಲೇನು ಮಾಡೀವಿ, ವಿಶ್ವಕವಿ ಕುವೆಂಪು ಅಂಥೇಳಿ ಅವ್ರದ್ದು ಜೀವನ ಚರಿತ್ರೆ ಪುಸ್ತಕದ ಹೆಸರನ್ನು ಮೆನ್ಷನ್ ಮಾಡಲಾಗಿದೆ. ಓಕೆನಾ? ಸೊ ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ಅದು ಬರ್ದಿವಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ನಮ್ಮಂಥ ವಿದ್ಯಾರ್ಥಿಗಳಿಗೂ ಕೈಗೆಟುಕುವಂತಹ ಬೆಲೆಯನ್ನಿಟ್ಟಿರುವುದು ಸಂತೋಷವಾಗಿದೆ. ಸೊ ಹಾಗ ಅಂತಂದರೆ ಆ ಪುಸ್ತಕದ ಬೆಲೆ ತುಂಬ ಕಡಿಮೆ ಇದೆ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥ ಬೆಲೆಯಲ್ಲಿ ಇದೆ ಅಂಥೇಳಿ ಬರೆಯಲಾಗಿದೆ. ನಮ್ಮ ಕಾಲೇಜಿನ ಪ್ರಥಮ ಪಿ ಯು ಸಿಯ ಎಲ್ಲ ವಿದ್ಯಾರ್ಥಿಗಳು ವಿಶ್ವಕವಿ ಕುವೆಂಪು ಕೃತಿಯನ್ನು ಕೊಂಡುಕೊಳ್ಳಲು ಇಚ್ಛಿಸಿರುತ್ತಾರೆ. ಫಸ್ಟ್ ಇಯರ್ದ ಎಲ್ಲ ಸ್ಟೂಡೆಂಟ್ಸಿಗೂ ಕೂಡ ಪುಸ್ತಕ ಬೇಕಾಗಿದೆ. ಆದ್ದರಿಂದ ಒಂದೂರ ಮೂವತ್ತು ಪುಸ್ತಕಗಳನ್ನು ಅಂಚೆ ಮೂಲಕ ಕಳುಹಿಸಿ ಕೊಡಿ. ನೋಡಿ, ಎಷ್ಟು ಬೇಕಪ್ಪ ಟೋಟಲ್ ಅಂತಂದರೆ ನಮಗೆ ಒಂದೂರ ಮೂವತ್ತು ಪುಸ್ತಕಗಳು ಬೇಕಾಗಿದ್ದಾವೆ ಅಂತ ಬರ್ದೀವಿ. ಒಟ್ಟು ಪುಸ್ತಕಗಳ ಬೆಲೆಯಾದ ಸಾವಿರದ ಮೂರು ನೂರು ರೂಪಾಯಿಗಳ ಡಿ ಡಿಯನ್ನು ಪತ್ರದೊಂದಿಗೆ ಲಗತ್ತಿಸಿ ಕಳಿಸಿದ್ದೇನೆ. ಅಂತಂದರೆ ಒಂದು ಸಾವಿರದ ಮುನ್ನೂರು ರೂಪಾಯಿಗಳನ್ನು ನಾವೇನು ಮಾಡಿದ್ದೀವಿ, ಈ ಡಿ ಡಿ ಜೊತೆ ಈ ಪತ್ರದ ಜೊತೆಗೆ ಡಿ ಡಿಯನ್ನು ಕೂಡ ಕಳಿಸಿದ್ದೀವಿ. ನೋಡಿ, ಈ ಬೆಲೆ ಅನ್ನೋದು ನೀವು ಎಷ್ಟು ಬೇಕಾದರೂ ಹಾಕೋಬೋದು, ಮತ್ತು ಈ ಪುಸ್ತಕಗಳು ನೀವು ಎಷ್ಟು ಬೇಕಾದರೂ ಹಾಕೋಬೋದು. ನಿಮಗೆ ಒಟ್ಟೆ ಏನು ಬೇಕಾಗಿದೆ, ಅವ್ರ ಕಡೆಯಿಂದ ಒಂದು ಪುಸ್ತಕವನ್ನು ಪಡಿಬೇಕಾಗಿದೆ ಇಷ್ಟೇ. ಇಲ್ಲಿ ವ್ಯವಹಾರ ಅಂದ ತಕ್ಷಣ ಒಂದು ಪುಸ್ತಕ ಇರೋದಿಲ್ಲ, ಒಂದು ಪುಸ್ತಕ ಇರ್ಬೋದು, ಆದರೆ ತುಂಬಾ ಕಡಿಮೆ. ವ್ಯವಹಾರ ಅಂದ ತಕ್ಷಣ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯವಹಾರ ಮಾಡೋದು ಒಂದು ಸ್ವಲ್ಪ ಬೆಟ್ರ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಒಂದುನೂರ ಮೂವತ್ತು, ಇವಾಗ ಫಸ್ಟ್ ಪಿ ಯು ಸಿದು ಎಲ್ಲ ಸ್ಟೂಡೆಂಟ್ಸ್ ಅಂದಾಗ ಜರ ಜಾಸ್ತಿ ಸಂಖ್ಯೆಯಲ್ಲಿ ನಾವು ತಗೋಬೇಕಾಗತ್ತೆ. ಸೊ ಹಾಗಾಗಿ ಒಂದುನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ಬೇಕಾಗಿದ್ದಾವೆ. ಅದಕ್ಕೆ ಸಂಬಂಧಿಸಿದಂತೆ ಬೆಲೆ ಕೂಡ ಒಂದು ಸಾವಿರದ ಮುನ್ನೂರು ರೂಪಾಯಿಗಳನ್ನು ಡಿ ಡಿಯನ್ನು ಈ ಪತ್ರದೊಂದಿಗೆ ನಾವು ಕಳಿಸಿದ್ದೇವೆ ಅಂತ ಬರ್ದೀವಿ. ನೆಕ್ಸ್ಟ್ ನೋಡಿ, ಆದಷ್ಟು ಬೇಗ ಪುಸ್ತಕಗಳನ್ನು ಕಳುಹಿಸಿ ಕೊಡಬೇಕೆಂದು ವಿನಂತಿಸುತ್ತೇನೆ. ಓಕೆ, ಇವಾಗ ನಾವು ಲೆಟ್ರ್ ಎಲ್ಲ ಕಳಿಸ್ತಾ ಇದ್ದೀವಿ. ಆದಷ್ಟು ಬೇಗ ಅವು ರಿಟರ್ನ್ ನಮಗೆ ಬಂದು ತಲುಪಲಿ ಅಂಥೇಳಿ ನಾವು ನಿಮ್ಮಲ್ಲಿ ವಿನಂತಿಸ್ಕೊಳ್ತೀವಿ ಅಂಥೇಳಿ ಬರ್ದೀವಿ. ನೆಕ್ಸ್ಟ್ ಏನು ಮಾಡಬೇಕು, ವಂದನೆಗಳೊಂದಿಗೆ ಅಂತ ಬರೆದು ಕಾಮ ಹಾಕಬೇಕು. ಇದೇ ಲೈನಿಗೆ ಈ ಸೈಡ್ ರೈಟ್ ಸೈಡಲ್ಲಿ ಏನು ಮಾಡಬೇಕು, ತಮ್ಮ ವಿಶ್ವಾಸಿ ಯಾವುದಾದ್ರೂ ಹೆಸರು ತಗೋಬೇಕು. ಯಾಕಂತಂದರೆ ಮೇಲೆ ಲೆಟ್ರಲ್ಲಿ ಯಾವುದೇ ಹೆಸರು ಕೊಟ್ಟಿಲ್ಲ, ವೈಯಕ್ತಿಕ ಪತ್ರದಲ್ಲಿ ಹೆಸರು ಕೊಟ್ಟಿದ್ರು, ಇದರಲ್ಲಿ ಕೊಟ್ಟಿಲ್ಲ. ಸೊ ಹಾಗಾಗಿ ನೀವು ಯಾವುದಾದ್ರೂ ಹೆಸರನ್ನು ತಗೋಬೋದು. ನೆಕ್ಸ್ಟ್ ಪ್ರಥಮ ಪಿ ಯು ಸಿ ಎ ವಿಭಾಗ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಗುಲ್ಬರ್ಗ. ಎಲ್ಲವನ್ನ ಶಾರ್ಟಾಗಿ ಬರ್ತೀವಿ, ಯಾಕಂತಂದರೆ ಅಲ್ಲಿ ಪೂರ್ಣ ಹೆಸರು ಬರೆಯೋಕ್ಕೆ ಅಷ್ಟು ಸ್ಪೇಸ್ ಇರೋದಿಲ್ಲ. ಓಕೆನಾ? ಸೊ ಹಾಗಾಗಿ ಪ್ರಥಮ ಪಿ ಯು ಸಿ ಎ ವಿಭಾಗ, ಪ್ರಥಮ ಪಿ ಯು ಸಿ ಯಾಕೆ ಹಾಕಿವಿ ಅಂತಂದರೆ ನಾವು ಪ್ರಥಮ ಪಿ ಯು ಸಿ ಸ್ಟೂಡೆಂಟ್ ಅಂತ ಮ್ಯಾಲೆ ಹೇಳಿವಿ. ಸೊ ಹಾಗಾಗಿ ರೈಟ್ ಸೈಡಲ್ಲಿ ಈ ಇದನ್ನು ಹಾಕಬೇಕು ಕೊನೆಯಲ್ಲಿ. ಓಕೆನಾ? ಸೊ ಈ ರೀತಿ ವ್ಯವಹಾರ ಪತ್ರ ಪ್ಯಾಟರ್ನ್ ಇರುತ್ತೆ ನೋಡಿ. ಇಲ್ಲಿ ಮೊದಲು ರೈಟಿಗೆ ಡೇಟು, ಮತ್ತು ಈ ಕಡೆ ಯಾರಿಗೆ ಬರಿತಾ ಇದ್ದೀವಿ ಅಂತ ಹಾಕಬೇಕು, ಮಾನ್ಯರೇ ಅಂತ ಹಾಕಬೇಕು, ವಿಷಯ ಅಂತ ಹಾಕಬೇಕು, main body of the letter ಬರಿಬೇಕು, ವಂದನೆಗಳೊಂದಿಗೆ ಅಂತ ಬರಿಬೇಕು, ಮತ್ತು ರೈಟ್ ಸೈಡಿಗೆ ತಮ್ಮ ವಿಶ್ವಾಸಿ ಅಂತ ಬರಿಬೇಕು. ಸೊ ಇವೆಲ್ಲಕ್ಕೂ ಕೂಡ ಮಾರ್ಕ್ಸ್ ಇರುತ್ತೆ. ನಾನು ಎಲ್ಲೆಲ್ಲಿ ಟಿಕ್ ಮಾಡಿದ್ದೀನಲ್ಲ ಆ ಪ್ರತಿಯೊಂದಕ್ಕೂ ಮಾರ್ಕ್ಸ್ ಇರುತ್ತೆ, ಅವು ತುಂಬಾ ಇಂಪಾರ್ಟೆಂಟ್. ನೋಡಿ ಇಲ್ಲಿ ಕೂಡ ನಾನು ಏನು ಮಾಡಿದ್ದೀನಿ ಅಂತಂದರೆ ಎಲ್ಲ ಸೀರಿಯಲ್ ಒಂದೇ ಲೈನಿಗೆ ಬಂದಿದ್ದಾವೆ ನೋಡಿ. ಅಧ್ಯಕ್ಷರು ಹಿಡ್ಕೊಂಡು ನೋಡಿ, ಇದು ಇಲ್ಲೇ ಪ್ಯಾರೇಜ್ ಸ್ಟಾರ್ಟ್ ಆಗಿದೆ, ಇದು ಮಾನ್ಯರು ಇಲ್ಲೇ ಬಂದಿದೆ, ಅಧ್ಯಕ್ಷರು ಇಲ್ಲೇ ಇದೆ. ವಿಷಯ ಮಾತ್ರ ಈ ಮಾನ್ಯರು ಕಾಮ ಎಲ್ಲಿ ಹಾಕಿರ್ತೀವಲ್ಲ ಅಲ್ಲಿಂದ ವಿಷಯ ಸ್ಟಾರ್ಟ್ ಆಗಿರಬೇಕು. ಓಕೆನಾ? ರೈಟ್ ಸೈಡಲ್ಲಿ ಡೇಟ್ ಹಾಕಿವಿ ಮತ್ತು ಇಲ್ಲಿ ಕೆಳಗಡೆ ತಮ್ಮ ವಿಶ್ವಾಸಿ ಅಂತ ಹಾಕಿದ್ವಿ. ಈ ರೀತಿ ನಿಮ್ಮ ವ್ಯವಹಾರ ಪತ್ರದ ಪ್ಯಾಟರ್ನ್ ಇರಬೇಕು. ಓಕೆನಾ? ಈ ಪ್ರತಿಯೊಂದು ಸ್ಟೆಪ್ಪುಗಳಿಗೂ ಕೂಡ ಮಾರ್ಕ್ಸ್ಗಳನ್ನು ಅವರು ಕನ್ಸಿಡರ್ ಮಾಡ್ತಾರೆ. ಈ ಸ್ಟೆಪ್ಪಲ್ಲಿ ನೀವು ಪತ್ರ ಬರೆದಿದ್ದೇ ಆದರೆ ನಿಮಗೆ ಫೈವ್ ಮಾರ್ಕ್ಸ್ ಹಂಡ್ರೆಡ್ ಪರ್ಸೆಂಟಾಗಿ ಅವರು ಕೊಡ್ತಾರೆ. ಓಕೆನಾ?
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.